ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ತಮಗೆಲ್ಲರಿಗೂ ನಮ್ಮ ಚಾನಲ್ಗೆ ಆದರದ ಸ್ವಾಗತ. WPL ಮಿನಿ ಆಕ್ಷನ್ನ ಎಷ್ಟು ಗಂಟೆಗೆ ಶುರುವಾಗಲಿದೆ, ನೇರ ಪ್ರಸಾರ ಕನ್ನಡದಲ್ಲಿ ಇಲ್ಲಿ ನೋಡಿ. ಇನ್ನು WPL mini ಆಕ್ಷನ್ನ ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ. ಇನ್ನು ಮೊದಲಿಗೆ WPL mini ಆಕ್ಷನ್ನ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಡಿಸೆಂಬರ್ 15ನೇ ತಾರೀಕಿಂದ WPLನ ಮಿನಿ ಆಕ್ಷನ್ ಸ್ಟಾರ್ಟ್ ಆಗ್ತಿದೆ. ಇನ್ನು ಅದೇ ಥರ ಇಲ್ಲಿ ಎಷ್ಟು ಪ್ಲೇಯರ್ಸ್ ಭಾಗಿಯಾಗ್ತಾರೆ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಒಂಬತ್ತು ಕ್ಯಾಪ್ಡ್ ಇಂಡಿಯನ್ ಪ್ಲೇಯರ್ ಇದ್ದರೆ 91 ಇಂಡಿಯನ್ ಪ್ಲೇಯರ್ ಇದ್ದಾರೆ. ಇನ್ನು ಅದೇ ಥರ ಇದು ಬೆಂಗಳೂರಿನಲ್ಲಿ ಸ್ಟಾರ್ಟ್ ಆಗ್ತಿದೆ. ಇನ್ನು 82 uncapped Indians ಇದ್ದರೆ 21 ಕ್ಯಾಪ್ಡ್ ಓವರ್ಸೀಸ್ ಪ್ಲೇಯರ್ಸ್ಗಳು ಇಲ್ಲಿ ಇದ್ದಾರೆ. ಬಟ್ ಅದೇ ಥರ ಇಲ್ಲಿ ಎಂಟು ಅನ್ಕ್ಯಾಪ್ಡ್ ಓವರ್ಸೀಸ್ ಪ್ಲೇಯರ್ಗಳಿದ್ದರೆ ಸ್ಕ್ವಾಡ್ ಸೈಜ್ 18ಆಗಿದೆ. ಇದು ಈ ಒಂದು WPL auction remaining purse ನೋಡಿದ್ರೆ, ಅಂದರೆ ಯಾವ ತಂಡದ ಹತ್ರ ಎಷ್ಟು ಪರ್ಸ್ ಮೊತ್ತ ಇದೆ, ಇನ್ನು RCB ಹತ್ರ ಎಷ್ಟು ಇದೆ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಮೊದಲಿಗೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಏನಪ್ಪ ಅಂದರೆ ಟೋಟಲ್ ಮನಿ ಸ್ಪೆಂಟ್ ಮಾಡಿದ್ದು 12.50 ಕೋಟಿ ರೂಪಾಯಿ ಅಂತ ಹೇಳ್ಬೋದು. ನಾಲ್ಕು ರಿಮೈನಿಂಗ್ ಸ್ಲಾಟ್ ಕೂಡ ಇವರಿಗೆ ಇದೆ. 2.50 ಕೋಟಿ ರೂಪಾಯಿ ಇವ್ರದ್ದು ರಿಮೈನಿಂಗ್ ಪರ್ಸ್ ಬ್ಯಾಲೆನ್ಸ್ ಇದ್ದರೆ, ಇನ್ನು GG ಅಂದರೆ ಗುಜರಾತ್ ಜೈಂಟ್ಸ್ ತಂಡಕ್ಕೆ ಅಂದರೆ ಇವರು 10.60 ಕೋಟಿ ರೂಪಾಯಿ ಮನಿ ಸ್ಪೆಂಟ್ ಮಾಡಿದ್ದಾರೆ. ಇವ್ರದ್ದು ಕೂಡ ನಾಲ್ಕು ಸ್ಲಾಟ್ ಖಾಲಿ ಇದ್ದರೆ 4.40 ಕ್ರೋರ್ ಇವ್ರದ್ದು ರಿಮೈನಿಂಗ್ ಪರ್ಸ್ ಇದೆ. ಇನ್ನು ಮುಂಬೈ ಇಂಡಿಯನ್ಸ್ ತಂಡದ್ದು ಇವರು 12.35 ಕೋಟಿ ರೂಪಾಯಿ ಪರ್ಸ್ ಏನಪ್ಪ ಅಂದರೆ ಸ್ಪೆಂಟ್ ಮಾಡಿದರೆ ಇವ್ರದ್ದು ಕೂಡ ನಾಲ್ಕು ಸ್ಲಾಟ್ ಇಲ್ಲಿ ಖಾಲಿ ಇದೆ. ಇನ್ನು 2.65 ಕೋಟಿ ರೂಪಾಯಿ ಇವರು ರಿಮೈನಿಂಗ್ ಪರ್ಸ್ ಬ್ಯಾಲೆನ್ಸ್ ಇದೆ. ಇನ್ನು ನಮ್ಮ ನಿಮ್ಮ ನೆಚ್ಚಿನ ತಂಡ RCB ತಂಡ 11.75 ಕೋಟಿ ರೂಪಾಯಿ ಮನಿ ಸ್ಪೆಂಟ್ ಮಾಡಿದರೆ ಇವ್ರದ್ದು ಕೂಡ ನಾಲ್ಕು ಓವರ್ಸೀಸ್ ಪ್ಲೇಯರ್ಗಳು ಇದ್ದಾರೆ. ಇನ್ನು 3.25 ಕೋಟಿ ರೂಪಾಯಿ RCB ತಂಡದ ಹತ್ತಿರ ಇರುವ ಪರ್ಸ್ ಮೊತ್ತ. ಇನ್ನು UP warriors ತಂಡ ನೋಡಿದರೆ ನೋಡ್ಬೋದು. ಇನ್ನು 11.10 ಕೋಟಿ ರೂಪಾಯಿ ಇವರು ಮನಿ ಸ್ಪೆಂಟ್ ಮಾಡಿದರೆ ಮೂರು ಇವ್ರದ್ದು ಸ್ಲಾಟ್ ಖಾಲಿ ಇದೆ. ಅಂದರೆ 3.90 ಕೋಟಿ ರೂಪಾಯಿ ಇವ್ರ ಹತ್ರ ಇನ್ನೂ ಹಣ ಇದೆ. ಬಟ್ ಯಾವ ತಂಡ ಹೆಚ್ಚು ರಿಮೈನಿಂಗ್ ಪರ್ಸ್ ಹೊಂದಿದೆ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಗುಜರಾತ್ ಜೈಂಟ್ 4.40 crore remaining purse ಹೊಂದಿದರೆ, ಬೆಸ್ಟ್ ಪರ್ಸ್ ಬ್ಯಾಲೆನ್ಸ್ ನೋಡೋದಾದರೆ 2.50 ಕೋಟಿ ರೂಪಾಯಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಹೊಂದಿದೆ. ಇದು ಏನಪ್ಪ ಅಂದರೆ ಎಲ್ಲ ತಂಡದ ಪರ್ಸ್ ಬ್ಯಾಲೆನ್ಸ್. ಇನ್ನು RCBದು 3.25 ಕೋಟಿ ರೂಪಾಯಿ ಪರ್ಸ್ ರಿಮೈನಿಂಗ್ ಇದೆ. ಅದರ ನೇರ ಪ್ರಸಾರ ನೀವು ಎಲ್ಲಿ ನೋಡೋದು ಅಂದ್ಕೊಳ್ಳೋದಾದ್ರೆ ನೋಡ್ಬೋದು. ಇನ್ನು Star Sports 1, Star Sports 1 Hindi, Jio cinema, sports 8ನಲ್ಲಿ ಇದು ಬರುತ್ತೆ. ಅಂದರೆ ನೀವು ಮೊಬೈಲಲ್ಲಿ ನೋಡ್ತೀರಾ ಅಂತಂದರೆ Jio cinema ದಲ್ಲಿ ನೀವು ಇಲ್ಲಿ ನೋಡ್ಬೋದು. ಇನ್ನು ಟಿವಿಯಲ್ಲಿ ಅಂತಂದರೆ sports 18ನಲ್ಲಿ ಇದು ಬರುತ್ತೆ. ಅದು ಬಿಟ್ಟರೆ ಸ್ಟಾರ್ ಸ್ಪೋರ್ಟ್ಸ್ 1 ಹಿಂದಿ ಮತ್ತು ಸ್ಟಾರ್ ಸ್ಪೋರ್ಟ್ಸ್ 1ನಲ್ಲಿ ಇದನ್ನು ನೀವು ನೋಡ್ಬೋದು. ಎಷ್ಟು ಗಂಟೆಗೆ WPL mini auction start ಆಗುತ್ತೆ ಅಂತ ಕೇಳೋದಾದರೆ ಮಧ್ಯಾಹ್ನ 2:30ಕ್ಕೆ ಇದು ನೋಡ್ಬೋದು. ಇದು ಏನಪ್ಪ ಅಂದರೆ WPL mini ಆಕ್ಷನ್ನ ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡೋ ಪ್ರಯತ್ನ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ಒಂದು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. Thank you.